ಕಳೆದ ಕೆಲ ದಿನಗಳಿಂದ ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಯಿಂದಾಗಿ ನದಿಯೊಂದು ಭೋರ್ಗರೆದು ಹರಿಯುತ್ತಿದೆ. ಹಲವು ವರ್ಷಗಳ ಬಳಿಕ ನದಿಗೆ ಜೀವ ಕಳೆ ಬಂದಿದ್ದು ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ಪ್ರವಾಸಿಗರು ನದಿಯ ಸೌಂದರ್ಯ ಕಣ್ತುಂಬಿಕೊಂಡು ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಎಂಜಾಯ್ ಮಾಡುತ್ತಿದ್ದಾರೆ.
ಪ್ರವಾಸಿಗರನ್ನ ತನ್ನತ್ತ ಕೈಬೀಸಿ ಕರೆಯುತ್ತಿರುವ ತುಂಗಭದ್ರಾ ನದಿ. ನದಿಯ ಸೌಂದರ್ಯ ಕಣ್ತುಂಬಿಕೊಂಡು ಸೆಲ್ಫಿ ಕ್ಲಿಕ್ಕಿಸುತ್ತಿರುವ ಜನ. ನದಿಗೆ ಜೀವ ಕಳೆ ಬಂದಿದ್ದು ಸೌಂದರ್ಯ ಸವಿಯುತ್ತಿರುವ ಸ್ಥಳೀಯರು. ಕೆಂಬಣ್ಣದಿಂದ ಮೈದುಂಬಿ ಹರಿಯುತ್ತಿರುವ ತುಂಗಭದ್ರಾ ನದಿ. ನದಿಯ ಸೌಂದರ್ಯ ಕಣ್ತುಂಬಿಕೊಂಡು ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಎಂಜಾಯ್ ಮಾಡುತ್ತಿರುವ ಸ್ಥಳೀಯರು. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ ಹೊನ್ನಳ್ಳಿ ಪಟ್ಟಣದಲ್ಲಿ. ಹೌದು, ಮಲೆನಾಡು ಭಾಗಗಳಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ತುಂಗಭದ್ರಾ ನದಿ ಮೈದುಂಬಿ ಹರಿಯುತ್ತಿದ್ದು ಪ್ರವಾಸಿಗರನ್ನು ತನ್ನತ್ತ ಕೈಬೀಸಿ ಕರೆಯುತ್ತಿದೆ. 4 ವರ್ಷಗಳ ಬಳಿಕ ತುಂಗಭದ್ರಾ ನದಿ ಮೈದುಂಬಿ ಹರಿಯುತ್ತಿದ್ದು ನದಿಯ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಲು ಪ್ರವಾಸಿಗರ ದಂಡೆ ಹರಿದು ಬರುತ್ತಿದೆ. ಸೇತುವೆ ಮೇಲೆ ನಿಂತು ನದಿಯ ಸೌಂದರ್ಯವನ್ನು ಕಣ್ತುಂಬಿಕೊಂಡು ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಪ್ರವಾಸಿಗರು ಸಖತ್ ಎಂಜಾಯ್ ಮಾಡುತ್ತಿದ್ದಾರೆ.
ನಮ್ಮ ಹೊನ್ನಾಳಿ ಹೊಳೆ ತುಂಗಭದ್ರಾ ಹೊಳೆ ಹರಿತಿರೋದು ನೋಡಿ, ಮೈದುಂಬಿ ಹರಿತಿರೋದು ನೋಡಿ ತುಂಬ ಖುಷಿ ಆಗ್ತಿದೆ. ನಿಜವಾಗ್ಲೂ ಇದು ನಮ್ಮ ಹೊನ್ನಾಳಿನ ಇಷ್ಟು ವಿಶಾಲವಾಗಿದೆಯಲ್ಲ ಹೊಳೆ ಅಂತಂದೇಳಿ ಚೆನ್ನಾಗಿದೆ ಅಷ್ಟೇ, ನೋಡೋಕೆ ತುಂಬ ಖುಷಿ ಆಗ್ತಿದೆ. ಹೌದು, ಅಲ್ಲೆಲ್ಲ ಫುಲ್ ಮನೆ ಕಡೆ ಎಲ್ಲ ನಮ್ಮ ಮನೆ ಹಿತ್ಲಾಗೂ ಕೂಡ ಫುಲ್ ಎಲ್ಲ ಬಂದಿದೆ ನೀರೆಲ್ಲ, ಹೊಳೆ ಎಲ್ಲ ಫುಲ್ ಬಂದಿದೆ, ಚೆನ್ನಾಗಿದೆ. ಇಷ್ಟು ದಿವಸ ನೀರಿದ್ದಿಲ್ಲ, ಇವಾಗ ಮಳೆ ಬಂದಿದೆಯಲ್ಲ, ಎಲ್ಲ ಕಡೆ ಫುಲ್ ಮಳೆ ಆಗ್ತಿದೆಯಲ್ಲ, ಇವಾಗೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಹೊಳೆ ಎಲ್ಲ ನೋಡೋಕೆ ಎಷ್ಟು ಜನ ಬಂದಿದ್ದಾರೆ.
ತುಂಬಾನೇ ಖುಷಿ ಆಗ್ತಿದೆ. ಮೊದಲು ಬರಗಾಲ ಅಂತ ಎಲ್ಲ ಜನಗಳು ಬೇಜಾರು ಮಾಡ್ಕೊಂಡಿದ್ರು. ಸೊ ಇವಾಗ ತುಂಬಾನೇ ಖುಷಿ ಆಗ್ತಿದೆ, ಯಾಕಂದ್ರೆ ತುಂಬಿ ಹೊನ್ನಾಳಿ ತುಂಬಾ ಹರಿತಾ ಇದೆ ಇವಾಗ.
ನಮ್ಮೂರು ಅನ್ನೋದೊಂದು ಹೆಮ್ಮೆ,
ನಮ್ಮೂರು ಅನ್ನೋದು ತುಂಬಾನೇ ಹೆಮ್ಮೆ ಆಗ್ತಿದೆ ಇವಾಗ.
ಖುಷಿ ಆಗ್ತಾ ಇದೆ.
ಖುಷಿನೂ ಆಗ್ತಿದೆ ಇವಾಗ. ರೈತರಿಗೂ ಎಲ್ಲರಿಗೂ ಸಹ ಖುಷಿ ಆಗೋ ಸಂದರ್ಭ ಇವಾಗ.
ತುಂಗಾ ಹಾಗೂ ಭದ್ರಾ ಜಲಾಶಯದಿಂದ 1 ಲಕ್ಷ ಕ್ಯೂಸೆಕ್ಸ್ಗೂ ಹೆಚ್ಚು ನೀರನ್ನು ನದಿಗೆ ಹರಿಬಿಡಲಾಗಿದ್ದು ತುಂಗಭದ್ರಾ ನದಿ ಮೈದುಂಬಿ ಹರಿಯುತ್ತಿದೆ. ಇದರಿಂದಾಗಿ ನದಿಯ ಸೌಂದರ್ಯ ಹೆಚ್ಚಿದೆ. ಬೋರ್ಗರೆದು ಹರಿಯುವ ನದಿಯ ನಿನಾದ ಪ್ರವಾಸಿಗರನ್ನು ತನ್ನತ್ತ ಕೈಬೀಸಿ ಕರೆಯುತ್ತಿದ್ದು ಪ್ರವಾಸಿಗರು ನದಿಯ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳುತ್ತಿದ್ದಾರೆ.
ಭದ್ರಾ ಡ್ಯಾಮಿನಿಂದ ನೀರು ಬಿಟ್ಟಿದ್ದಾರೆ, ತುಂಬ ಅಪಾಯ ಮಟ್ಟದ ನೀರು ಬರ್ತಾ ಇದೆ. ಇಲ್ಲಿ ನೋಡಲಿಕ್ಕೆ ಜನಗಳೆಲ್ಲ ಮುಗಿಬಿದ್ದಿದ್ದಾರೆ. ಆದರೂ ಅಕಸ್ಮಾತ್ ಯಾರಾದರೂ ಅಪಾಯ ಮಟ್ಟದಲ್ಲಿ ಇದ್ದರೆ ಈಗ ನಮಗೆ ಇದಾಗಲ್ಲ. ಹಂಗಾಗಿ ಪೊಲೀಸ್ ಇದು ಓಡಾಡ್ತಾ ಇದೆ, ವ್ಯಾನುಗಳು ಅವೆಲ್ಲ ಓಡಾಡ್ತಾ ಇದ್ದಾವೆ. ಆದರೂ ನಾವು ಮಕ್ಕಳು ಮರಿ ಎಲ್ಲರೂ ಬಂದು ನೋಡ್ಕೊಂಡು ತುಂಬ ಖುಷಿ ಪಡ್ತಾ ಇದ್ದೀವಿ. ಹಂಗಾಗಿ ನಾನು ಖುಷಿ ಪಡೋಕೆ ಹೇಳ್ತಿದ್ದೀನಿ. ಆಮೇಲೆ ಇನ್ನು ಬರಗಾಲ ಅನ್ನೋದು ಸ್ವಲ್ಪ ಕಡಿಮೆ ಆಗುತ್ತೆ, ನೀರಿನ ಮಟ್ಟ ಹೆಚ್ಚಾಗಿ. ಇಲ್ಲ ಇಲ್ಲ, ಯಾವಾಗಲೂ ನೋಡಿಲ್ಲ, ಇದೇ ನೋಡಿರೋದು, ಇದೇ ಫಸ್ಟ್ ನೋಡಿರೋದು ನಾನು.
ಇದು ಹೊನ್ನಾಳಿ ಹೊಳೆನ ನೋಡಿ ತುಂಬ ಖುಷಿ ಆಗ್ತಿದೆ. ರೈತರೆಲ್ಲ ಸಂತಸ ಪಡೋ ಸಂದರ್ಭ ಆದರೂ ಒಂದು ಕಡೆ ದುಃಖ ಇರುತ್ತೆ, ಇನ್ನೊಂದು ಕಡೆ ಸಂತೋಷನೂ ಇರುತ್ತೆ. ಎಲ್ಲರೂ ನೋಡೋದಕ್ಕೆ ಬರ್ತಾ ಇದ್ದಾರೆ. ಹೀಗೆ ಇರಲಿ ಅಂತ ಅಂದ್ಕೊಳ್ತೀವಿ, ಬಟ್ ಆಗೋದಿಲ್ಲ. ಜನರ ಅವಸ್ಥೆ ಅದೆಲ್ಲ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಹೇಳೋಕೆ ಇಷ್ಟಪಡ್ತಿದ್ದೀನಿ. ತುಂಬ ಖುಷಿ ಆಗ್ತಿದೆ. ಅದು ನಮ್ಮ ತಾಲೂಕಲ್ಲಿ ಎಲ್ಲರೂ ನೋಡೋಕೆ ಬರ್ತಿದ್ದಾರಲ್ಲ ಅಂತ ತುಂಬ ಹೆಮ್ಮೆ ಅನಿಸ್ತಿದೆ.
ಒಟ್ಟಿನಲ್ಲಿ ತುಂಬಿ ಹರಿಯುತ್ತಿರುವ ತುಂಗಭದ್ರಾ ನದಿಯನ್ನು ಜನರು ಕಣ್ತುಂಬಿಕೊಳ್ಳುತ್ತಿದ್ದಾರೆ. ಏನೇ ಆಗಲಿ, ಬೋರ್ಗರೆದು ಹರಿಯುತ್ತಿರುವ ತುಂಗಭದ್ರಾ ನದಿಯ ಸೌಂದರ್ಯಕ್ಕೆ ಮಾರು ಹೋಗದ ಮನಸ್ಸೇ ಇಲ್ಲ ಎಂದರೆ ತಪ್ಪಾಗಲಾರದು. ಕ್ಯಾಮ್ರಾ ಪರ್ಸನ್ ಅಣ್ಣೇಶ್ ಜೊತೆ Bhim Naik, one Kannada news, Davanagere.